Know everything. ನನಗೆ ಗೊತ್ತಿರೋಷ್ಟು ಮಾತಾಡ್ತೀನಿ, ಗೊತ್ತಿಲ್ಲದೆ ಇರೋದು ಮಾತಾಡಕ್ ಹೋಗಲ್ಲ.
ಏನ್ ನೀನು ಹಿಂದಕ್ಕೆ ನಿಂತೋದೆ, ನಮ್ಮ ಮಮ್ಮಿನ ಬಿಟ್ಬಿಟ್ಟು ಹೋಗ್ತಾ ಇದೀಯ? ಒಬ್ಳೇ ಒಬ್ಳು ಬರ್ತಾಳೆ.
ಇವಾಗ ಗುಂಡಾಗೋಗುತ್ತೆ ಈ ಬೋಡಿ, ಬೋಡಿ ಗುಂಡಾಗೋಗುತ್ತೆ ಇವಾಗ.
ಮತ್ತೆ ಅಮ್ಮಮ್ಮ ಯಾಕೆ?
ಇಲ್ಲಿ ನೋಡಿ, ಈತ ಪಾಪ ಹೈಟ್ ಬೆಳಿಬಾರ್ದು ಅಂದ್ಬಿಟ್ಟು ಇಟ್ಕೊಳ್ಳಿ ಇಟ್ಕೊಳ್ಳಿ ಪರವಾಗಿಲ್ಲ, ಹೈಟು ಸಾಕಂತೆ. ಅದಕ್ಕೆ ಕುಂಬಳಕಾಯಿ ಸೇರ್ನ ಇಟ್ಕೊಂಡ್ರೆ ಬೆಳೆಯಲ್ಲ ಅಂತ ನಾವು ಚಿಕ್ಕವರಿದ್ದಾಗ ಹೇಳೋರು, ಹಂಗಾಗಿ ಅವಳು ಸಹ ಇಟ್ಕೊಂಡವಳೆ.
ಅದೇನು ಅದೇನು ಇದ್ರಾಗಿರೋದು ಅದೇನು ಸೂಪ?
ಗಾಯ್ಸ್, ನೀವು ಕಮೆಂಟ್ ಮಾಡಿ, ಆ, ಏನಪ್ಪ, ಕುಂಬಳಕಾಯಿ ಇಟ್ಕೊಂಡ್ರೆ ಹೈಟ್ ಬೆಳೆಯೋದು ಸ್ಟಾಪ್ ಆಗ್ತಿಲ್ವಾ ಅಥವಾ ಇನ್ನೂ ಕುಳ್ಳಗಾಗ್ತೀರಾ?
ಈ ರೀತಿ ಸೇರು ಅಥವಾ ಕುಂಬಳಕಾಯಿ ಇಟ್ಕೊಂಡ್ರೆ ಹೈಟ್ ಬೆಳೆಯಲ್ವಾ?
ನನ್ನಂಗೆ ಮಾಡು, ನಾನೊಂದು ಹೇಳ್ತೀನಿ.
ಕಮೆಂಟ್ ಮಾಡಿ, ನಮಗಂತೂ ಗೊತ್ತಿಲ್ಲ, ಮತ್ತು ಸಜೆಸ್ಟ್ ಮಾಡಿ. Hi hello, welcome back to my YouTube channel. ನಾನು ನಿಮ್ಮ ಚೈತ್ರ. ಸ್ಯಾಟರ್ಡೇ ಮಕ್ಕಳಿಗೆ ಆಫ್ ಡೇ ಇತ್ತು, ಸ್ಕೂಲ್ ಮುಗಿಸ್ಕೊಂಡು ಊರ ಕಡೆ ಬಂದ್ವಿ ಅಮ್ಮನ ಮನೆಗೆ. ಯಾಕೆಂದರೆ ಸಂಡೇ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಿತ್ತು. ಹಾಗಾಗಿ ಎಲ್ಲರೂ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಆಗಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನಾವು ಏನಿಲ್ಲ ಅಂದರೂ ಹೊರಡೋಷ್ಟೊತ್ತಿಗೆ ಸುಮಾರು ಆರೂವರೆ ಆಗಿತ್ತು, ಅಷ್ಟೊತ್ತಿಗೆ ಹೊರಟ್ವಿ. ಅಲ್ಲಿಗೂ ನನ್ನ ತಮ್ಮ ಫೈವ್ ತರ್ಟಿಗೆ ಅಂತ ಪ್ಲ್ಯಾನ್ ಮಾಡಿದ್ದು, ಹಾಗೋ ಹಿಂಗೋ ಆರೂವರೆ ಆಗೋಯ್ತು ಎಲ್ಲರೂ ರೆಡಿ ಆಗೋಷ್ಟೊತ್ತಿಗೆ. ಇವನು ಅಣ್ಣನ ಮಗ. ಹಾಗೆ ಪಾಪ ಇವಳು ಅರ್ಥ ಬಂದು ನಮ್ಮನ್ನು ಮಾತಾಡ್ಸೋಕ್ಕೆ, ಅಂದರೆ ಹಿತ ಹಿಮ ಅಂದರೆ ಭಾಳ ಇಷ್ಟ ಇವಳಿಗೆ. ಇವ್ರು ಮೂವರು ಒಂದು ಜೊತೆ, ಹಂಗಾಗಿ ಇವ್ರು ಊರಿಂದ ಬಂದಿದ್ದಾರೆ ಅಂದರೆ ಸಾಕು, ಪಾಪ ಜೊತೆಲೇ ಇರ್ತಾಳೆ ಇವಳು. ಎಲ್ಲ ಇವ್ರು ಒಂಥರ ಒಂದು ಏಜ್ನವ್ರಲ್ವ, ಅವ್ರವ್ರ ಏಜ್ನವ್ರಿಗೆ ಅವ್ರವರೇ ಚಂದ. ನೋಡಿ, ಇವನೇ ನನ್ನ ತಮ್ಮನ ಮಗ, ನೋಡಿರ್ತೀರ ಲಾಸ್ಟ್ ವೀಡಿಯೋಸಲ್ಲೆಲ್ಲ ನಾನು. ಇವನಿಗೆ ಮುಡಿ ಕೊಡಬೇಕು ಅಂತ ಹೇಳಿಬಿಟ್ಟು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ದೊಡ್ಡಮ್ಮ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಸೀರೆ ಉಟ್ಟಿರೋದಕ್ಕೆ ಏನು ಇವತ್ತು ಸೀರೆ ಉಟ್ಟಿದ್ದೀರಾ ಅಂತ ಬೇರೆ ಕಮೆಂಟ್ ಮಾಡ್ತಾಯಿದ್ರು. ಯಾಕೆಂದರೆ ಹೆಚ್ಚಿನ ಪಕ್ಷ ಸೀರೆ ಉಡಲ್ಲ, ಅಂದರೆ ದೇವಸ್ಥಾನಕ್ಕೆ ಹೋಗೋವಾಗ ಉಡ್ತೀವಿ, ಅಂದರೆ ಅವ್ರು ನೋಡಿರಲ್ವಲ್ಲ ಹೆಚ್ಚಿನ ಪಕ್ಷ ಶರ್ಟು ಪ್ಯಾಂಟು ಅಥವಾ ಡ್ರೆಸ್ಗಳನ್ನು ಹಾಕಿರೋದೇ ನೋಡಿರ್ತಾರಲ್ವ, ಹಾಗಾಗಿ ಅವರು ಸೀರೆ ಉಟ್ರೆ ಚೆನ್ನಾಗಿರುತ್ತೆ ಉಡಬೇಕು ಅಂತ ಹೇಳ್ತಾ ಇದ್ರು. ಇಲ್ಲ ವಾರ ಪೂಜೆ ಮಾಡಬೇಕಾದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಉಡ್ತೀವಿ ಅಂತ ಹೇಳ್ಕೊಂಡು ಹಾಗೆ ಅವ್ರಿಗೆಲ್ಲ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ.
ಕೂದಲು ಅದಕ್ಕೆ
ಸ್ವಲ್ಪ ಬೇಗನೆ ಹೊರಟ್ವಿ ಅಂತಲೇ ಹೇಳ್ಕೊಬೋದು. ಯಾಕೆಂದರೆ ಇನ್ನೂ ಮಂಜೆಲ್ಲ ಹಂಗಂಗೆ ಇತ್ತು ಊರಲ್ಲಿ. ಅಂದರೆ ನನಗೆ ಇಲ್ಲಿ ಬೆಂಗಳೂರಲ್ಲಿ ಗೊತ್ತಾಗ್ತಿರ್ಲಿಲ್ಲ ಮಂಜು ಹಿಡಿತಿದೆ ಅಂತ, ಅಂದರೆ ಹಿಮ ಬರ್ತಿ ಬೀಳುತ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಊರಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಹಿಮ ಬೀಳೋದು ಅಂತ ಹೇಳ್ಬಿಟ್ಟು ಹಾಗೆ ಹೊರಟ್ವಿ.
ಆಫ್ ಮಾಡ್ಲಾ?
ಹೋಗಬೇಕಾದ್ರೆ ಗೊತ್ತಾಯಿತು ಹಿಮ ಎಷ್ಟು ಚೆನ್ನಾಗಿರೋದಿದೆ
ಪುಚ್ಚಿ
ಪುಚ್ಚಮ್ಮ, ಏಯ್ ನಮ್ಮ
ಅಂತ ಹೇಳ್ಬಿಟ್ಟು. ನೋಡಿ ಎದುರುಗಡೆ ಬರ್ತಾ ಇರೋರು ಸ್ವಲ್ಪ ನೋಡಿ ಬ್ಲರ್ರಾಗಿ ಕಾಣ್ತಿತ್ತು, ನೀವು ನೋಡ್ಬೋದು.
ಪುಚ್ಚಿ ಬಂಗಾರಿ
ಅಲ್ಲಿಗೂ ಸ್ವಲ್ಪ ಬಿಸಿಲು ಬಂದಿದೆ, ಹಾಗಾಗಿ ಇಷ್ಟು ಚೆನ್ನಾಗಿ ಕಾಣ್ತಿದೆ. ಆದರೂ ಒಂಥರ ಕ್ಲೈಮೇಟ್ ಚೆನ್ನಾಗಿದೆ ಅನ್ನಿಸ್ತು. ಮತ್ತು ಹೋಗ್ತಾ ಹೋಗ್ತಾ ಬಿಸಿಲೇ ಬಂದ್ಬಿಡ್ತು ನೋಡಿ ಹೈವೇಲಿ ಬರೋಷ್ಟೊತ್ತಿಗೆ. ಸಖತ್ತಾಗಿತ್ತು ವಾತಾವರಣ ಅಂತನೂ.
ಬಂಗಾರಿ ನೀನು ಅಲ್ಲ.
ನಮ್ಮ ನಮ್ಮ.
ಅಂದರೆ ತಮ್ಮನ ಮಗುಗೆ ಹೆಸರಿಟ್ಟಿದ್ದೀವಿ, ಬಟ್ ಪ್ರೀತಿಯಿಂದ ಎಲ್ಲರೂ ಪುಚ್ಚಿ ಪುಚ್ಚಿ ಅಂತ ಕರಿತೀವಿ. ಹಾಗಾಗಿ ಮಕ್ಕಳು ಅದನ್ನೇ ಕರೆದು ಆ ಥರ ನೋಸ್ ಏನಾದರೂ ಪ್ರೆಸ್ ಮಾಡಿದ್ರೆ ಅವನಿಗೆ ಬಿಟ್ಟಾಗ ನಗು ಬರುತ್ತೆ. ಅದನ್ನು ಮಕ್ಕಳು ಮಾಡಿ ರಿಪೀಟ್ ಮಾಡಿ ನಗಿಸ್ತಾ ಇದ್ದರು. ಹಾಗೋ ಹೀಗೋ ಮಾತಾಡಿಕೊಂಡು ಏನಿಲ್ಲ ಅಂದರೆ ಒಂದು ಸೆವೆನ್ ಫಿಫ್ಟಿ ಅಷ್ಟೊತ್ತಿಗೆ ಘಾಟಿ ಸಹ ರೀಚ್ ಆದ್ವಿ. ಹೋಗಿದ ತಕ್ಷಣವೇ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಅಲ್ಲಿ ಎಂಟ್ರೆನ್ಸಲ್ಲೆಲ್ಲ ಅಮೌಂಟ್ ಇಸ್ಕೊಳ್ತಾರೆ. ಹಾಗೆ ಇಲ್ಲಿ ಎಂಟ್ರೆನ್ಸಿಗೆ ಬಂದ ತಕ್ಷಣವೇ ಕೆಲವೊಬ್ಬರು ಲೇಡೀಸ್ ಬಂದು ನಿಲ್ಲಿಸಿ ಅಂತ ಸಜೆಸ್ಟ್ ಮಾಡ್ತಾರೆ. ಆಮೇಲೆ ಗೊತ್ತಾಯಿತು ಅವ್ರು ಯಾಕೆ ಹೇಳ್ತಾರೆ ಅಂತ, ಅವರು ಶಾಪಲ್ಲೇ ಪೂಜೆ ಸಾಮಾನೆಲ್ಲ ತಗೊಳ್ಳಿ ಅಂತ. ಪಾಪ ಅವರವರು ಬಿಸ್ನೆಸ್ ಮಾಡಬೇಕಲ್ವ, ಹಾಗಾಗಿ ಅವ್ರವ್ರ ಟ್ರಿಕ್ಸ್ ಅಷ್ಟೇ. ಅಲ್ಲೂ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದ್ವಿ.
ಚಿನ್ನಮ್ಮ ಬೋರ್ಡ್ ಮಾಡ್ಸೋಕೆ ಮುಂಚೆ ನಮ್ಮ ಚಿನ್ನು ನೋಡ್ರಿ.
ಮುಂದೆ ಬಂದು ಹಾಗೆ ಮೇಯ್ನ್ ಇವತ್ತು ನಾವು ಬಂದಿರೋ ಉದ್ದೇಶನೇ ನನ್ನ ತಮ್ಮನ ಮಗನಿಗೆ ಮುಡಿ ಕೊಡಬೇಕು ಅಂತ.
ಚಿನ್ನು ಇವಾಗ ಗುಂಡಾಗೋಗುತ್ತೆ ಈ ಬೋಡಿ, ಬೋಡಿ ಗುಂಡಾಗೋಗುತ್ತೆ ಇವಾಗ. ಆ ಬಂಗಾರಿ ಕುತ್ಕೊಂಬಿಡು ನಿಮ್ಮ.
ಇಲ್ಲಿ ಇಲ್ಲಿ ಪುಚ್ಚು ಪುಚ್ಚು
ಏನಿ
ನಮ್ಮ
ಇಲ್ಲ ಇಲ್ಲ, ನನ್ನ
ನಮ್ಮ ನಮ್ಮ ಇಲ್ಲಿ ನಮ್ಮ ಇಲ್ಲಿ.
ಅವನು ನೋಡಲ್ಲ ಬಿಡಮ್ಮ, ಅವನು ಗಾಬರಿ ಇಕ್ತಾ ಇದ್ದೀರ ಅಷ್ಟೆ. ಸರಿ ಹೊತ್ತೋಗುತ್ತೆ.
ಇಲ್ಲ ಇಲ್ಲ, ನನ್ನಮ್ಮ ಚಿನ್ನಮ್ಮ ಏ ಕಳ
ಅವ್ರ ಅಪ್ಪನ ಟೆಕ್ನಿಕ್ ನೋಡ್ರಿ, ಅವ್ನ ಬಾಯಲ್ಲಿ.
ಅದು ನಾನು ಮಾಡ್ತಾ ಇದು ಮನೆಗೆ ಬಂದಾಗ.
ಹೀಗೆ ಅವನು ಸ್ವಲ್ಪ ಅಳಿಸ್ಕೊಂಡು ಕೂದಲು ಸಹ ಕೊಟ್ಟಾಯಿತು. ಯಾಕೆ ಅಂದರೆ ಮಕ್ಕಳಿಗೆ ಮೂರು ಮೂರಿಂದ ನಾಲ್ಕು ಸರಿ ನಾವು ಹುಟ್ಟಿದ ಮೇಲೆ ಶಾಪಲ್ಲಿ ಹೋಗಿ ಕಟ್ ಮಾಡಿಸೋದಿಲ್ಲ. ಹಾಗಾಗಿ ದೇವಸ್ಥಾನಕ್ಕೆ ಯಾವುದಾದ್ರೂ ಒಂದು ಹರಕೆ ಅಂದ್ಕೊಂಡೇ ಇರ್ತೀವಿ ಸಾಮಾನ್ಯವಾಗಿ. ಹರಕೆನ ತೀರಿಸ್ಕೊಳ್ತೀವಿ. ಹರಕೆ ಇಲ್ಲ ಅಂದ್ರೂ ಹೋಗಿ ದೇವಸ್ಥಾನಗಳಲ್ಲಿ ಒಂದು ನಾಲ್ಕರಿಂದ ಐದು ಸರಿ ಕೊಡ್ತೀವಿ. ಕೂದಲು ಚೆನ್ನಾಗಿ ಬರುತ್ತೆ ಮತ್ತು ದೇವರ ಆಶೀರ್ವಾದನೇ ಇರುತ್ತೆ ಅನ್ನೋ ನಂಬಿಕೆ. ಅಲ್ಲಿ ಮುಡಿಯೆಲ್ಲ ಕೊಟ್ಟು ಮುಗಿಸ್ಕೊಂಡು ಬಂದ್ವಿ. ಬಂದು ಇಲ್ಲಿ ಪೂಜೆ ಸಾಮಾನು ಸ್ವಲ್ಪ ತಗೊಳ್ಬೇಕಾಗಿತ್ತು. ಹಾಗಾಗಿ ನಾನು ಪ್ರತಿ ಸರಿ ಬಂದಾಗ ಇಲ್ಲೇ ತಗೊಳ್ತೀನಿ. ತಗೊಂಡು ಹೊರಡ್ತಾ ಇದ್ದೀವಿ. ಈಗ ದರ್ಶನಕ್ಕೆ ಹೋಗಬೇಕು. ನಾವು ಹೋಗೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಅರೌಂಡ್ ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು. ಮುಡಿಯೆಲ್ಲ ಕೊಟ್ವಲ್ವ, ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂದಿದ್ರೆ ಬೇಗ ದರ್ಶನ ಮಾಡ್ಕೋಬೋದಿತ್ತೇನೋ. ಹಾಗಾಗಿ ಇವಾಗ ಹೊರಟ್ವಿ ನಾವು. ಈಗ ನಾನು ಹೋಗೋಷ್ಟೊತ್ತಿಗೆ ಅಲ್ಲಿರೋರು ಏನು ಹೇಳಿದ್ರು ಅಂದರೆ ಏಯ್ಟ್ ತರ್ಟಿಗೆಲ್ಲ ದರ್ಶನ ಸ್ಟಾಪ್ ಮಾಡಿಬಿಡ್ತಾರೆ ಅಂತ ಹೇಳಿದ್ರು. ಹಾಗೂ ಹರಿಬರಿಯಲ್ಲಿ ಹೋದ್ವಿ. ಹೋಗೋಷ್ಟೊತ್ತಿಗೆ ದರ್ಶನ ಸ್ಟಾಪ್ ಮಾಡಿಬಿಟ್ಟಿದ್ರು. ಯಾಕಂದರೆ ಏಯ್ಟ್ ತರ್ಟಿಯಿಂದ ನೈನ್ ಫೈವ್ ಆಗತ್ತಂತೆ ದರ್ಶನಕ್ಕೆ ಮತ್ತೆ ಬಿಡೋದಕ್ಕೆ. ಯಾಕೆಂದರೆ ದೇವ್ರಿಗೆ ಅಭಿಷೇಕ ಎಲ್ಲ ಮಾಡ್ತಿರ್ತಾರಂತೆ, ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ನೋಡಿ, ಪೂಜೆ ಸಾಮಾನು ಇಟ್ಕೊಂಡು ಹೊರಗಡೆನೇ ಕಾಯೆಲ್ಲ ಹೊಡ್ಕೊಂಡು ಕ್ಯೂ ನೋಡ್ಬೋದು, ಇಷ್ಟು ಜನ ಇದ್ದಾರೆ. ಅಂದರೆ ನಾನು ನಾನು ಬರೋಷ್ಟೊತ್ತಿಗೆ ಕ್ಯೂನೇ ಇರಲಿಲ್ಲ ಆ್ಯಕ್ಚುಲಿ, ಇಲ್ಲಿಂದ ಇತ್ತು, ಕಂಟಿನ್ಯೂ ಮಾಡ್ಕೊಂಡ್ವಿ. ನಮ್ಮ ಬ್ಯಾಕ್ ಯಾರೂ ಇರಲಿಲ್ಲ, ಹಾಗೆ ಇಷ್ಟೊಂದು ಜನ ಜಾಯ್ನ್ ಆದರು ಅಂತ. ಏಯ್ಟ್ ತರ್ಟಿ ಮೇಲೆ ಹಿಂಗಿತ್ತು. ಆದರೂ ನಮಗೇನು ಅಷ್ಟೊಂದು ರಶ್ ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ಗೌರ್ಮೆಂಟ್ ಹಾಲಿಡೇ ಅಲ್ವಾ, ಹಾಗಾಗಿ ರಶ್ಶೇ ಇರುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಯಾಕಂದರೆ ದರ್ಶನ ಒಂದಷ್ಟು ಜನದ ಮೊದಲೇ ಆಗೋಗಿದ್ರಿಂದ ನಮ್ಗೊಂದು ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು.
ಆದ್ರೂ ಒಂದು ನೈನ್ ಫೈವ್ಗೆಲ್ಲನೂ ದರ್ಶನಕ್ಕೆ ಬಿಟ್ಟರು. ಒಳಗಡೆನೂ ಸಹ ಹೋದ್ವಿ. ಒಳಗಡೆ ಎಲ್ಲ ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಇನ್ನು ದೇವಸ್ಥಾನ. ಬಟ್ ತುಂಬಾ ಚೆನ್ನಾಗಾಯಿತು ದರ್ಶನ ಎಲ್ಲ ಅಂತ ಹೇಳ್ಬೋದು.
ನಮ್ಮ ಇಷ್ಟ ಅಷ್ಟೆ.
ಹಾಗೆ ಪೂಜೆನೂ ಸಹ ಮಾಡಿಸ್ಕೊಂಡ್ವಿ. ಒಳಗಡೆ ನಮಗೆ ಗೊತ್ತಿರೋ ಹಾಗೆ ಹೂವು ಎಲ್ಲ ದೇವ್ರಿಗೆ ಹಾಕಲ್ಲ, ಬಟ್ ನಾವೇ ಹೊರಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡು ಅಲ್ಲಿ ತೀರ್ಥ ಎಲ್ಲ ಕೊಡ್ತಾಯಿದ್ರು. ಇಸ್ಕೊಂಡು ದೇವ್ರಿಗೆ ಒಂದು ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಆದರೆ ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಕಣ್ ತುಂಬ ನೋಡ್ಕೊಂಡ್ವಿ ಅಂತಲೇ ಹೇಳ್ಬೋದು ದೇವ್ರನ್ನ. ಹಾಗೆ ಬಂದು ಹೊರಗಡೆ ಸ್ವಲ್ಪ ನಮಸ್ಕಾರ ಹಾಕ್ಕೊಂಡು ಹೂವು ತಂದಿದ್ವಲ್ಲ ಅದನ್ನು ಇಲ್ಲೊಂದು ಸ್ವಲ್ಪ ಇಟ್ಟು ಪೂಜೆನ ಮಾಡ್ಕೊಂಡ್ವಿ. ನಾನು ಪ್ರತಿ ಸಾರಿ ಹಾಗೆ ಮಾಡ್ತೀನಿ ಅಲ್ಲಿ ಮೂಲ ದೇವರು ಅಲ್ಲಿ ಒಳಗಡೆ, ಯಾಕಂದರೆ ತುಂಬಾ ಜನ ತಂದಿರ್ತಾರೆ ನಮ್ಮಂಥವರಲ್ವ, ಹಾಗಾಗಿ ಈ ರೀತಿ ಮಾಡ್ಕೋತೀನಿ. ಅಲ್ಲಿ ಸ್ವಲ್ಪ ಮಾಡಿಕೊಂಡು ಹಾಗೆ ಹೊರಗಡೆ ಒಂದು ಐದು ನಿಮಿಷ ಕೂತ್ಕೊಂಡು ಹೊರಗೆ ಬಂದ್ವಿ. ಹೊರಗಡೆ ಬಂದು ಹೋಗ್ತಾ ಇರ್ಬೇಕಾದ್ರೆ ನೋಡಿ ಎಷ್ಟು ರಶ್ ಇತ್ತು ಅಂತ ಹೇಳಿಬಿಟ್ಟು. ಹಾಗೆ ಅಲ್ಲಿಂದ ಬಂದು ಇನ್ನೊಂದು ಸ್ವಲ್ಪ ಹೂವನ್ನ ಹಾಗೆ ಇಟ್ಕೊಂಡಿದ್ವಿ. ಮತ್ತು ಹಾಲೆಲ್ಲ ತೊಗೊಂಡು ಬಂದು ಇಲ್ಲಿ ಉತ್ತ ಇರುತ್ತಲ್ವ ದೇವಸ್ಥಾನದಿಂದ ಆಚೆ, ಅಲ್ಲಿ ಬಂದು ಉತ್ತದ ಹತ್ರ ಮತ್ತು ನಾಗರಕಲ್ಲೆಲ್ಲ ಇರುತ್ತೆ ಅಲ್ಲೇ, ಅಲ್ಲಿ ಸಹ ಪೂಜೆ ಮಾಡ್ಕೊಳ್ತಾ ಇದ್ವಿ. ಪ್ರತಿ ಸಾರಿ ಬಂದಾಗೂ ಈ ಥರ ಮಾಡಿ ಮತ್ತು ಅಲ್ಲಿ ನಾಗರ ಎಲ್ಲ ಸಿಗುತ್ತೆ, ಉತ್ತದ ಒಳಗಡೆ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ತೊಗೊಂಡು ಬಂದು ಮತ್ತೆ ಇಲ್ಲೂ ಸಹ ಪೂಜೆ ಮಾಡಿಕೊಂಡು ಹೋದ್ವಿ. ಇದು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಬಟ್ ನಾನು ಅವತ್ತು ಏನು ಮಾಡ್ದೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾರೇ ಬಂದರೂ ಅಷ್ಟೇ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗೆ ತುಂಬಾ ಒಳ್ಳೆಯದು. ಆದರೆ ತುಂಬ ನಿಷ್ಠೆಯಿಂದ ಬರಬೇಕು, ಶ್ರದ್ಧೆ ನಿಷ್ಠೆಯಿಂದ ಇದ್ರೇ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ ಅಮ್ಮ. ಹಾಗಾಗಿ ನಾವಂತೂ ಘಾಟಿ ಅಂದ್ರೇ ಒಂದು ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು, ಕುಕ್ಕೆ ಘಾಟಿ. ಹಾಗೆ ಇಲ್ಲೂ ಸಹ ಪೂಜೆನ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿಂದ ಹೊರಟಿದ್ದೆ ನಾವು ಹೋಗಿದ್ದು ಊಟಕ್ಕೆ. ನನ್ನ ತಮ್ಮ ಅಂತೂ ತಿಂಡಿಗೆ ಟೈಮ್ ಆಗೋಗಿದೆ ಅಂತಿದ್ದ, ಹೊಟ್ಟೆ ಹಸಿತಿದೆ ಅಂತ. ಹಾಗಾಗಿ ಹೋದ್ವಿ. ಅಲ್ಲೂ ಏನು ರಶ್ ಇರಲಿಲ್ಲ ಬ್ರೇಕ್ಫಾಸ್ಟಿಗೂ. ದೇವಸ್ಥಾನದಲ್ಲೇ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಎಲ್ಲ ಇರುತ್ತಂತೆ. ನಾವು ಬ್ರೇಕ್ಫಾಸ್ಟ್ ಟೈಮ್ಗೆ ದರ್ಶನ ಎಲ್ಲ ಮುಗ್ದಿತ್ತಲ್ವ, ಹಾಗಾಗಿ ತಿನ್ನೋಣ ಅಂತ ಹೋದ್ವಿ. ಅಲ್ಲೂ ಒಂದು ಸ್ವಲ್ಪ ಕ್ಯೂ ಇತ್ತು, ಬಟ್ ಮ್ಯಾನೇಜಬಲ್ ಅನ್ನೋ ಥರ ನೋಡಿ ಇಷ್ಟೊಂದು ಇಷ್ಟೇ ಇದ್ದಿದ್ದು, ತುಂಬ ಏನಿರಲಿಲ್ಲ. ಹಾಗಾಗಿ ಒಂದು ಐದು ನಿಮಿಷಕ್ಕೆ ಆಗೋಯ್ತು. ಟಿಫನ್ ಅಂತಲೂ ಸಹ ಅವರು ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ಲು ಸಹ ಕೊಟ್ಟಿದ್ದರು.
ಚೆನ್ನಾಗಿತ್ತು, ತಿನ್ಕೊಂಡು ಬಂದ್ವಿ. ಹೊರಗಡೆ ಬಂದ ತಕ್ಷಣ ನೋಡಿ ಪಾಪು ನಿಲ್ಬಿಟ್ಬಿಟ್ಟು ಅವರಮ್ಮ ಶಾಪಿಂಗ್ ಅಂತ ಹೋದರು. ಅವ್ರ ಜೊತೆಯಲ್ಲಿ ಹಿತ ಇಮ್ಮ ಮತ್ತು ಅಮ್ಮ ಎಲ್ಲರೂ ಶಾಪಿಂಗ್ ಹೋದ್ರು. ನಾನು ನನ್ನ ತಮ್ಮ ಮಾತ್ರ ಉಳ್ಕೊಂಡ್ವಿ ಇಲ್ಲಿ. ಇಬ್ಬರು ಇಲ್ಲಿ ಕುತ್ಕೊಂಡು ಇವನು ನೋಡ್ಕೊಳ್ತಾ ಇದ್ವಿ. ಇವನು ಉಲ್ಟಾನೇ ಇಳಿಯೋದು, ಅವ್ನು ಹೋಗಿದ್ದೇ ದಾರಿ ಆಡಿದ್ದೇ ಆಟ ಅನ್ನೋಂಗೆ ಇವನು ಕಾವಲು ಕುತ್ಕೊಳ್ಳೋದೇ ಆಯಿತು ನಮ್ಮ ಕೆಲಸ.
ಗುಂಡಮ್ಮ ಏನ್ ನೀನು ಏನು ನಮ್ ಮಗು ನೋಡಿ ಗುಂಡ್ ಮಾಡ್ಸಿದ್ಮೇಲೆ ಹಿಂಗ್ ಕಾಣ್ತಿದ್ದಾನೆ.
ಇವತ್ತ
ಆದ್ರೆ ಎಷ್ಟ್ ಹಠ ಮಾಡಿದ್ನು ಅಂದ್ರೆ ಗುಂಡ್ ಮಾಡ್ಸ್ಕೊಳ್ಳೋವಾಗ ಬಾಳ ಹಠ ಮಾಡ್ದ.
ನೂರು, ಅದಕ್ಕೆ ಐವತ್ತು ಐವತ್ತು ನೂರು. ಅಕ್ಕಿ ಬಂದು ಅದೇನಕ್ಕೆ ಆತೈತಿ ಅದ
ಬ ನಾನ್ ಬರಲ್ಲ,
ಏನ
ಓಕೆಲೆ ಇವ್ ತಗೊಂಡಿಲ್ಲ.
ಬಾಳ ಹಠ ಮಾಡ್ದ.
ಏನ್ ನಿಮ್ಮ?
ಈಗ.
ಇವ್ರು ನೋಡಿ ಶಾಪಿಂಗ್ ಮಾಡ್ಕೊಳ್ತಾ ಬಂದ್ಲು. ಮೇಡಮ್ ಅವ್ರು ಏನೂ ತಗೊಳ್ಳಿಲ್ವಂತೆ, ಎಲ್ಲ ಅವ್ರ ಅಕ್ಕನಿಗೆ ತ್ಯಾಗ ಮಾಡಿಬಿಟ್ಟು ಬಂದ್ಬಿಟ್ಟೆ ಅಂತ ಹೇಳ್ತಿದ್ಲು.
ಅದು ಹೇಗೆ ಅಂದ್ರೆ ಲೈಟ್ ಬರುತ್ತೆ ಅದರಲ್ಲಿ, ಮತ್ತೆ ಅಲ್ಲಿ
ಅಮ್ಮ ಆದರೆ ಕೇಳಿ ಅದೇನಕ್ಕೆ ಇದೇನಕ್ಕೆ ಅದೆಷ್ಟು ಇದೆಷ್ಟು ಅಂತ ಕೇಳಿ ಕೇಳಿ ಬೈತಾ ಇದ್ರು. ಆದರೆ ಪಾಪ ಮಕ್ಳಿಗೆ ಹಾಗೆಲ್ಲ ಕೇಳಬೇಕಲ್ವ, ಅನ್ನಿಸ್ಬೇಕಲ್ವ, ಅವರಿಗೆ ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು. ಇವನ್ ನಾವೊಂದು ಕಾಲದಲ್ಲಿ ನಮ್ಮ ವಿಜಯಪುರದಲ್ಲಿ ಜಾತ್ರೆ ನಡೀತಿತ್ತು ಅಂದರೆ ತೇರು ಎಳಿತಿದ್ರು.
ಆ ಕ್ಯಾಮ್ರಾ ಬೇಕಂತೆ ತಗಂತವಳೆ.
ಆ ತೇರಲ್ಲಿ ಹೋದರೆ ಏನೇನು ತಗೋಬೇಕು ಏನೇನು ಬೇಡ ಅಂತ ನೋಡಿ ದುಡ್ಡೆಲ್ಲ ಕೂಡಿಟ್ಕೊಂಡು ತಗೊಳ್ತಿದ್ವಿ. ಹಾಗಾಯ್ತು ಮಕ್ಕಳ ಕತೆನೂ ಅಷ್ಟೇ ನೋಡಿ. ಅದೊಂದು ಏಜ್ ಅಲ್ವಾ ಈ ರೀತಿ ತಗೊಳಕ್ಕೆ. ಹಿಮ ನೋಡಿ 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 ಈ ಕ್ಯಾಮ್ರಾನ ತಗೊಂಡ್ಲು.
ಇದನ್ ಕೊಡಿ ಅಪ್ಪ.
ಎಷ್ಟು ರೂಪಾಯಿ ಅಂತ ಇದಾ?
ನೂರು ರೂಪಾಯಿ.
ಏನೋ ಮಕ್ಳಿಗೆ ಬೇಕಾಗಿದ್ದೆಲ್ಲ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಕಡಲೆಪುರಿ ಕಡಲೆಕಾಯಿ ಎಲ್ಲ ತೊಗೊಂಡು ಘಾಟಿಯಿಂದ ಹೊರಟ್ವಿ.
ನೂರು ರೂಪಾಯಿ
ಹೇಗಿದ್ರು ಬೇಗ ಹೊರಟಿದ್ವಲ್ವ, ಹಾಗಾಗಿ ಮನೆಗೆ ಹೋಗೋದೇನು ಮತ್ತು ಎಲ್ಲಾದರೂ ಹೋಗೋಣ ಬೇರೆ ಕಡೆ ಅಂತ ಯೋಚನೆ ಮಾಡಿ ನಾವು ನೆಕ್ಸ್ಟು ಚೂಸ್ ಮಾಡ್ಕೊಂಡಿದ್ದೇನೆ ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ಲು. ಇಲ್ಲಿಗಂತೂ ನಾವು ಸಣ್ಣವರಿದ್ದಾಗ ಹೋಗಿದ್ವಿ ಅಮ್ಮವ್ರ ಜೊತೆ ಅಷ್ಟೇ. ಅಂದರೆ ನನಗೆ ನೆನಪಿಲ್ಲ, ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಏನೋ ಹೋಗಿದ್ದೆ ಅನಿಸುತ್ತೆ ನಾನು ಹೈಸ್ಕೂಲಲ್ಲಿ ಇರಬೇಕಾದ್ರೆ ಆವಾಗ ಹೋಗಿದ್ದು. ಹಾಗಾಗಿ ಈ ಸರಿ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಈವನ್ ಸಂಡೇ ಅಷ್ಟೊಂದು ರಶ್ ಏನಿಲ್ಲ. ಹಾಗೆ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ದೇವಸ್ಥಾನ ವೆಲ್ ಮೇಂಟೈನ್ಡ್ ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ಕಟೀಲು ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗಿದ್ದೆ, ಅಂದರೆ ಕಟೀಲಲ್ಲಿ. ಅಲ್ಲಿ ನೀಟ್ನೆಸ್ ಹೇಗಿದೆಯೋ ಅದೇ ಥರ ಇದೆ ಇಲ್ಲೂ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮತ್ತು ನೀಟ್ನೆಸ್ಸು ಹಾಗೆ ಮೇಂಟೆನೆನ್ಸು ಅಂತ ಹೇಳ್ಬೋದು. ದೇವ್ರ ದರ್ಶನವೂ ಸಹ ತುಂಬಾ ಚೆನ್ನಾಗಾಯಿತು. ಸ್ಪೆಷಲ್ ದರ್ಶನದಲ್ಲೂ ಯಾವ ರೀತಿ ಇರ್ತಿತ್ತು ಅದೇ ರೀತಿ ಇತ್ತು. ಹಾಗಾಗಿ ದರ್ಶನ ಸಹ ನಾವು ಜನರಲಲ್ಲೇ ಮಾಡಿಕೊಂಡು ಹೊರಗೆ
ನಿಂಬೆಹಣ್ಣು ಸ್ಮೆಲ್ ಇದ್ರೆ ವಾಮಿಟ್ ಬರಲ್ಲ.
ಬರಲ್ಲ ಅಂತಾರೆ. ಆ, ಸ್ವಲ್ಪ ಏನಾದ್ರು ತಿನ್ನಿ. ನಿಂಗೆ ಯಾವಾಗಲೂ ಹಿಂಗೇನಾ?
ಇಲ್ಲ, ನನಗೆ ಇವತ್ತು ಹಿಂಗೆ ಆಗ್ತಾ ಇರೋದು. ಇದಕ್ಕಿಂತ ಮುಂಚೆ ಏನಾಗಿಲ್ಲ. ಟ್ರಿಪ್ ಬಂದಾಗೆಲ್ಲ ಏನಾಗಿಲ್ಲ.
ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ಊಟದ ಟೈಮು ಆಗಿತ್ತು, ಪ್ರಸಾದನೂ ಕೊಡ್ತಿದ್ರು ಅಂತ ಹೇಳಿಬಿಟ್ಟು ಊಟಕ್ಕೆ ಹೊರಟ್ವಿ. ಅಂದರೆ ಊಟದ ಹಾಲ್ಗೆ. ಊಟದ ಹಾಲನ್ನ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಶಾಕ್ ಆಯಿತು. ಅಷ್ಟು ಚೆನ್ನಾಗಿ ವೆಲ್ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ಒಂದು ಮದುವೆ ಮನೆಗಿಂತೂ ಕಮ್ಮಿ ಇಲ್ಲ ಅನ್ಬೋದು ದೇವಸ್ಥಾನದಲ್ಲಿ, ಅಷ್ಟು ಚೆನ್ನಾಗಿದೆ. ಊಟದ ಪ್ಲೇಟ್ ಸಿಸ್ಟಮ್ ಆಗಿರ್ಬೋದು, ಗ್ಲಾಸ್ಗಳು, ಹಾಗೆ ಮೇಯ್ನ್ ಫ್ಲೋರು ಮತ್ತು ಕೂತ್ಕೊಳ್ಳೋಂಥ ಪ್ಲೇಸ್ ಇದೆ ಅಲ್ವಾ, ತುಂಬಾ ನೀಟಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದೇವಸ್ಥಾನದಲ್ಲಿ ಇಷ್ಟೊಂದು ರೀತಿ ಇಷ್ಟೊಂದು ನೀಟಾಗಿ ಮೇಂಟೈನ್ ಮಾಡಿದಾರ ಅಂತ. ಯಾಕೆಂದರೆ ಘಾಟಿಯಲ್ಲೆಲ್ಲ ಈ ರೀತಿ ಇಲ್ಲ. ಹಾಗಂತ ಹೇಳಿ ಘಾಟಿಯಲ್ಲಿ ತುಂಬ ಇದರಲ್ಲಿದೆ ಅಂತ ಹೇಳ್ತಿಲ್ಲ, ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಗೊರವನಹಳ್ಳಿಯಲ್ಲಿ ಅಂತ ಹೇಳ್ಬೋದು.
ಆ ಅಜ್ಜಿ ಬದುಕಿದ್ರು ಇಮ್ಮ, ನಾವು ಬರೋಷ್ಟೊತ್ತಿಗೆ ನಾವು ಸಣ್ಣವರಿದ್ವಿ ಅವಾಗ. ಅವ್ರದ್ದು ಬೃಂದಾವನ ಅಂತ ನೋಡ್ಬೇಕು.
ನೋಡಿ, ನಾವು ಊಟ ಮುಗಿಸ್ಕೊಂಡು ಬಂದು ಇಲ್ಲಿ ಕಮಲಮ್ಮಜ್ಜಿ ಅಂತ ಇದ್ರು. ನಾವು ಸಣ್ಣವರಿದ್ದಾಗ ಗೊರವನಹಳ್ಳಿಗೆ ಬಂದಾಗ ಅಜ್ಜಿ ಬದುಕಿದ್ರು. ಆವಾಗ ಅವರು ನೋಡಿದ್ವಿ. ಈಗ ಅವರು ತೀರ್ಕೊಂಡ್ಮೇಲೆ ಅವರ ಒಂದು ಸಮಾಧಿಯನ್ನು ಬೃಂದಾವನ ರೀತಿಯಲ್ಲಿ ಇಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಮಾಡಿದ್ದಾರೆ. ಅದನ್ನು ಸಹ ನೋಡ್ಕೊಂಡ್ವಿ. ಒಳಗಡೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಬಿಡಲಿಲ್ಲ ಅವರು, ಅಲೋ ಮಾಡಲ್ಲ. ಹಾಗೆ ಅಲ್ಲಿ ಪ್ರಸಾದನ ಕೊಟ್ಟರು, ಚೆನ್ನಾಗಿತ್ತು. ಹೆಸರುಬೇಳೆ ನನಗೆ ತುಂಬ ಇಷ್ಟ, ಹಾಗಾಗಿ ಇಸ್ಕೊಂಡು
ಇನ್ನೊಂದು ಸರಿ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಬರ್ತಾ ಮಕ್ಕಳೆಲ್ಲ ಮ ಅವ್ರ ಮಾಮನಿಗೆ ಐಸ್ ಕ್ರೀಮ್ ಟ್ಯಾಕ್ಸ್ನ ಹಾಕ್ತಾಯಿದ್ರು. ಅವ್ರ ಮಾಮ ಅಜ್ಜಿ ಇದ್ದರೆ ಅಂತೂ ಅವ್ರು ಮೋಸ್ಟ್ ಆಫ್ ಟೈಮ್ ಅವ್ರಿಗೆ ಹಾಕ್ತಿರ್ತಾರೆ. ಸ್ವಲ್ಪ ಸಲಿಗೆ ಅಲ್ವಾ, ಮಾಮ ಅನ್ನೋ ಪ್ರೀತಿ ಜಾಸ್ತಿನೇ ಇರುತ್ತೆ ಅವ್ರಿಗೆ, ಹಾಗಾಗಿ
ನೋಡಿ ನೋಡಿ ಅವ್ರ ಮಾವನ್ಗೆ ಇವತ್ತು ಒಳ್ಳೆ ಟ್ಯಾಕ್ಸು. ಒಂದು ಸಾಕು, ಇನ್ಯಾರು ತಗೋತಾರೆ?
Thank you.
ಏ ಇಮ್ಮ, ಇದು ಮೋಸ, ನೀನ್ ಆವಾಗೆಲ್ಲ ಡಬ್ಬಲ್ ಡಬ್ಬಲ್ ತಿಂದಿದೀಯಾ.
ಇಲ್ಲೋಡು, ಇದೆಷ್ಟು ಗೊತ್ತಾ? ಎಲ್ಲ ಟ್ಯಾಕ್ಸ್ ಹಾಕಿದ್ರು, ಬಿಟ್ಬಿಟ್ಟು ಬಂದ್ರು.
ನೀವೇನ್ ಮಾಡಿದ್ರಿ ಹಾಗಾದ್ರೆ?
ಅಲ್ಲ, ನನ್ನ ಸೇರಿಸಿ, ನಾನು ನನ್ನ ಇನ್ಕ್ಲೂಡಿಂಗ್ ಅದ್ರಾಗ.
ಏನು ಒಬ್ಬರು ಏನು ಮಾಡಿದ್ ಎಲ್ಲ ಇವಳು ಲಾಸ್ಟ್ನ ಇವಳು ನಂಗೆ ಚಕ ಬರ್ಬೇಡ, ನಂಗೆ ಕೊನೆ ಬೇಕಂದ್ ಇವಳು ಇತ್ತಮ್ಮನ.
ತುಂಬಾ ಬಿಸಿಲಿತ್ತಲ್ವ, ಹಾಗಾಗಿ ಐಸ್ ಕ್ರೀಮ್ ಚೆನ್ನಾಗಿ ಅನ್ನಿಸ್ತಿತ್ತು.
ನೋ ಎವ್ರಿಥಿಂಗ್.
ತಿನ್ಕೊಂಡು ಒಂದು ಐದು ಹತ್ತು ನಿಮಿಷ ಅಲ್ಲಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿ ಆಮೇಲೆ ಹೊರಡೋಣ, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು
ನನಗೆ ಗೊತ್ತಿರೋಷ್ಟು ಮಾತಾಡ್ತೀನಿ, ಗೊತ್ತಿಲ್ಲದೆ ಇರೋದು ಮಾತಾಡಕ್ ಹೋಗಲ್ಲ.
ಏನು ನೀನು ಹಿಂದಕ್ಕೆ ನಿಂತೋದೆ? ನಮ್ಮ ಮಮ್ಮಿನ ಬಿಟ್ಬಿಟ್ಟು ಹೋಗ್ತಾ ಇದೀಯ, ಒಬ್ಬಳೇ ಒಬ್ಳು ಬರ್ತಾಳೆ, ಬೇಜಾರು ಮಾಡ್ಕೊಳಲ್ವಾ ನಮ್ಮ ಮಮ್ಮಿ ಹೋದ್ರೆ?
ಹೊರಡ್ತಾ ಇದ್ದೀವಿ. ಹಾಗೆ ನಾವು ಹೋಗಬೇಕಾದ್ರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಆಟ
ನಿಜನೇ ತಾನೆ?
ಏನು?
ಮಮ್ಮಿನ ಹಿಂದೆ ಬಿಟ್ಬಿಟ್ಟೋದ್ರೆ ಪಾಪ ಮಮ್ಮಿ ಸೆಪ್ಪಗೆ ಬರಲ್ವಾ?
ಆಡಿಕೊಂಡು ಅದು ಇದು ತಕ್ಕೊಂಡು ಬಂದರು, ಖುಷಿಯಾಗಿರ್ತಿದ್ರು.
ಓ ಸ್ವಲ್ಪ ಬರ್ಬೇಕಮ್ಮ ಬಿರ್ಬಿರ್ನ,
ಹಾಗೆ ಬರ್ತಾ ಕಾರಲ್ಲಿ ನೋಡಿ ಹೇಗೆ ಮಾತಾಡ್ತಿದ್ಲು ಹಿಮ
ಕಾಯ್ಬೇಕಮ್ಮ ನಿಧಾನಕ್ಕ.
ಯಾಕೆ ಕಾಯ್ಬೇಕಾಗಿರೋದ ನಾವು?
ಕಾಯ್ಕೊಡ್ತೇನ ನಿನ್ ಮಗಳಂತ?
ಓ ನೀನು ಹೋಗಮ್ಮ.
ಮಾಮನು ಅಕ್ಕ ಅಂತ ಕಾಯ್ಬೇಕು, ನಿಮ್ಮ ಅತ್ತೆ ಅತ್ತೆ ಅಂತ ಕಾಯ್ಬೇಕು,
ಓ ನಿಮ್ಮ ನಾನು ನಿಂಗೆ ಅತ್ತೆ ಆಗೋಗ್ಬಿಟ್ನಾ?
ಮತ್ತೆ ನೀನು ಮಗಳಂತ ಕಾಯ್ಬೇಕು, ನಾನು ಅಮ್ಮ ಅಂತ ಕಾಯ್ಬೇಕು.
ಹಾಂ,
ನೀನು ಅಜ್ಜಿ ಮಾಮನ ಏನು ಕೊಡೋದೇ ಇಲ್ಲ ನಮ್ಗ.
ಇದೆಲ್ಲ ಕೊಡ್ತಾಳೆ ಅದೇ ಪ್ರೀತಿ.
ಮಮ್ಮ ಪ್ರೀತಿ ಕೊಡೋದೇನ್ ಮಮ್ಮ?
ಪ್ರೀತಿ ಬೇಡ, ಅದು ಬಿಟ್ಟು ಏನಾನ ಕೊಡು.
ಪ್ರೀತಿ ಬಿಟ್ಟು ಆ ದುಡ್ಡು ಒಡವೆನ ಏನಾದರೂ ಕೊಡು, ಕಾಸು ಒಡವೆ ಇವೆಲ್ಲ ಕೊಡು, ಕೊಡು, ಗಿಫ್ಟ್ ಕೊಡು.
ದುಡ್ಡು, ಒಡವೆ, ಕಾಸು ಆ ಥರ ಏನಾನ ಕೊಡು.
ಪ್ರೀತಿನ ಗಿಫ್ಟು ಅಂತ ಯಾರಾದರೂ ಹೇಳ್ತಾರಾ?
ಎಸ್.
ಇವಾಗ ನಾನು ಅಕಸ್ಮಾತ್ ಊರಿಗೆ ಬಂದಾಗ ಏನು ತಂದೆ ಅಂತ ಕೇಳಿದ್ರೆ ಪ್ರೀತಿ ತಂದಿದ್ದೀನಿ ಅಂತ ಹೇಳ್ತೀನಿ ಅಷ್ಟೇ.
ಹಾಂ ಅಷ್ಟೇ, ಇನ್ಮ್ಯಾಕ ಹಂಗೆ ಮಾಡು.
ಏನ?
ಇವಾಗ ಸಾಯಂಕಾಲ ಊರ್ಕೊ ಹೋದಾಗ
ಹಾಂ,
ಹಾ
ಪ್ರೀತಿ ಕೊಟ್ಟು ಕಳಿಸು.
ಪ್ರೀತಿ ಕೊಟ್ಟು ಕಳಿಸ್ತೀನಿ.
ಹಾ
ಹಾಂ, ಸಾಯಂಕಾಲ ಪ್ರೀತಿ ಕೊಟ್ಟು ಕಳ್ಸಿದ್ರೆ ಸಾಕು.
ಪ್ರೀತಿ.
ಕೊಟ್ಟಿದ್ದೀನ ಕೇಳ್ತಾಳಲ್ಲ, ಕೊಟ್ಟಿದ್ದೀನಮ್ಮ ಅನ್ನೋ ಎಲ್ಲ ಅಂದ್ರೆ
ನೋಡಮ್ಮ, ನನ್ನಂತ ಏಜ್ ಅವರಿಗೆ
ಹಾಂ
ಪ್ರೀತಿ ಕೊಟ್ಟಿದ್ದೀನಿ ನಾನು.
ನನ್ನಂತ ಏಜ್ ಅವ್ರಿಗೆ ಟೆಂತ್ ಕ್ಲಾಸ್ವರೆಗೂ ಪ್ರೀತಿ ಅಂದರೆ ಕಾಸು, ಅಂದರೆ ದೊಡ್ಡವರು ಪ್ರೀತಿ ಅಂದರೆ ಕಾಸು, ಚಿಕ್ಕವ್ರ ಪ್ರೀತಿ ಅಂದರೆ ಲವ್.
ಹಾಂ ಹಾಂ ಹಾಂ
ನಾನೇನು ಚಿಕ್ಕವಳು, ಸೊ
ಲವ್
ಹ್ಞೂನಮ್ಮ, ನಿನ್ನ ಟೆಂತ್ಗೆ ಹೋಗೋವರೆಗೂ ನಿಂಗೆ ಪ್ರೀತಿ ಕೊಟ್ಟರೆ ಸಾಕು, ಕಾಸು ಕೊಟ್ಟಂಗೆ.
ನನ್ನ ಲವ್ ನಿನ್ ಕಾಸು.
ಲವ್
ಹಾಂ, ನನ್ನ ಲವ್ ನಿನ್ ಕಾಸು.
ನಿನ್ನ ಲವ್ಗಳು ಯಾರಿಗೂ ಬೇಡ ಹೋಗು.
ಫ್ರೀ ಗಿಫ್ಟ್ ಕೊಡು.
ಅಲ್ಲ, ನಿನ್ನ ಲವ್ಗಳು ಬಂದ್ರಲ್ಲಿ ನಿನ್ನ ಲವ್ಗಳು ಗಿವ್ಗಳು ಏನು ಬೇಕಾಗಿಲ್ಲ ನಮ್ಗೆ, ಹೋಗ್ತಾಯಿ.
ಆಯ್ತು.
ಟ್ಯಾಬು ಕೊಟ್ಲು. ನಮ್ಮ ರಾಜಿಗೆ ಬಂದಿದ್ರು ಇವೆಲ್ಲ ಹೇಳೋನು.
ನೋಡಿ ಹಿಮ ಮಾತಿಗೆ ಅಮ್ಮ ಹೇಗೆ ಹೇಳ್ತಿದ್ರು ಅಂತ ಹೇಳ್ಬಿಟ್ಟು. ಹಾಗೆ ಬರ್ತಾ ನನ್ನ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಅಂದರೆ ನನ್ನ ಡಿ ಎಡ್ ಫ್ರೆಂಡ್ ಅವರು. ತುಂಬಾ ಖುಷಿ ಆಯಿತು ಸತೀಶ್ ಅಂತ ಹೇಳಿ ಮೀಟ್ ಮಾಡಿ. ಅರೌಂಡ್ ಏನಿಲ್ಲ ಅಂದರೂ ಟೆನ್ ಟೆನ್ ಇಯರ್ಸ್ ಆಗಿತ್ತು ನಾವು ಮೀಟ್ ಮಾಡಿ. ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಅವರೇ ಫೋನ್ ಮಾಡಿದ್ರು, ತುಂಬ ಖುಷಿ ಆಯಿತು. ಇವನ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ ಖುಷಿ ಆಯಿತು. ಎಲ್ಲನೂ ಇದೇ ಥರ ಮೀಟ್ ಮಾಡೋಂಗೆ ಆಗ್ಲಪ್ಪ ಫ್ರೆಂಡ್ಸ್ನ ಅಂತಲೂ ಅನ್ನಿಸ್ತು. ಹಾಗೆ ಅವ್ರನ್ನೂ ಸಹ ಎಲ್ಲರೂ ಮಾತಾಡ್ಸ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು ಸತೀಶ್ ನೀವು ಫೋನ್ ಮಾಡಿದ್ದಕ್ಕೆ. ಅದೇ ಟೈಮ್ಗೆ ನಾವು ಅದೇ ಪ್ಲೇಸಿಗೆ ಬಂದ್ವಿ.
ಹಾಗೆ ದೇವಸ್ಥಾನದಿಂದ ಬರೋಷ್ಟೊತ್ತಿಗೆ ಅಕ್ಕಂದ್ರಿಬ್ರು ಊರಿಂದ ಬಂದಿದ್ದರು.
ಎಲ್ಲ ಸೊಪ್ಪುಗಳು ನಾನು ಕಟ್ಟಿ ಎತ್ ಕೇಳ್ರಕ್ಕ ಕೈ ಕಕ್ಕೋ.
ಎಲ್ಲರೂ ಸೇರಿ ಊರಿಗೆ ಹೋಗೋಕೆ ಮುಂಚೆ ಸ್ವಲ್ಪ ಸೊಪ್ಪಿತ್ತು ತೋಟದಲ್ಲಿ, ಕಿತ್ಕೊಂಬರೋಣ ಅಂತ ಹೋದ್ವಿ.
ಹ್ಞೂ ಓ ಅಕ್ಕ ಅಪ್ಡೇಟ್ ಆತಾವಳೆ ಯಶೋದಕ್ಕನು.
ಆತವಳ ಸಂತೆಗೆ ಹೋಗ್ಯಾ?
ಹಾಂ ನೋಡು, ನಮ್ಮ ಅಕ್ಕನು ಸಂತೆಗೆ ಹೋಗಿ ಮಾರಕ ಸೊಪ್ಪು ಕಿತ್ಕೊಂಡವಳೆ, ಇನ್ನೊಬ್ಬಕ್ಕನು ಮಗನ ಇಬ್ರು ಕಿತ್ಕೊಂತವ್ರೆ.
ಮಾರ್ಗೆ ಬರ್ತೀನಿ.
ನಮ್ಮ ಲ್ಯಾಂಗ್ವೇಜ್ ನೋಡಿ ಏನು ಅನ್ಕೊಂಬೇಡಿ, ನಾವೆಲ್ಲ ಇದೇ ಥರ ಸಣ್ಣವರಿದ್ದಾಗ ಮಾತಾಡ್ತಿದ್ವಿ. ಹಾಗಾಗಿ ನಮಗೊಂಥರ ಖುಷಿ ಇರುತ್ತೆ ಆ ರೀತಿ ಮಾತಾಡೋದ್ರಲ್ಲಿ. ಹಾಗಾಗಿ ಒಬ್ರಿಗೊಬ್ರು ರೇಗಿಸ್ಕೊಂಡು ಹಾಗೆ ಸೊಪ್ಪೆಲ್ಲ ಕಿತ್ಕೊಂಡ್ವಿ.
ಅಲ್ವಾ, ಇಷ್ಟು ಫ್ರೆಶ್ ಆಗಿ ಎಲ್ಲಿ ಸಿಗುತ್ತೆ?
ಎರಡಕ್ಕೂ ಇವಾಗ ಜಮ್ಕೋಟೆ ಸಂತೆಗ ಮಾರ್ಕೊಂಡು ಹೋಗೋಣ.
ಮಾರ್ಕೊಂಡು ಒಂದ್ ಐವತ್ತು ರೂಪಾಯಿ ಅದ್ರ ಕಾಸು ಪೆಟ್ರೋಲ್ ಹಾಕ್ಸ್ಕೊಂಡು.
ಹ್ಮ್ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ.
ಒಂದು ಕೆಲಸ ಮಾಡು, ಮಂಗ್ ಮಂಗಳವಾರ ದಿನ ಗಂಟೆ ಇದ್ರ ಬಂದು ಬೆಳಗ್ಗೆನೆ ಕಿತ್ಕೊಂಡು ಸಂತೆಗೆ ಇಕ್ಕ.
ಏನ ಓದ್ತಾ ಇದ್ದೀರಾ?
ಅಲ್ಲ ದಡಮ್ಮ, ನೀನು ಜಮ್ಕೋಟೆಗ್ ಮಾರು, ನಮ್ಮ ಮಮ್ಮಿ ಎಚ್ ಕ್ರಾಸಾಗ ಮಾರ್ತಾಳ ಕೇಳ್ತಾವನಿ
ನಾನು ಅವನು ಬೇಡ ಅನ್ನೋನು, ಅವನ ಬೇಡ ಅನ್ನೋನು.
ಅಂತ ಮೊಮ್ಮಗನ್ ನಿನ್ ಮೊಮ್ಮಗನು.
ಇಂಥ ಮಾತುಗಳಿಗೆ ಮಾತ್ರ ಕಮ್ಮಿಗಿಲ್ಲ ನಿನ್ಗೆ.
ನೋಡಿ ಅಕ್ಕನ ಮಕ್ಕಳು ನಮ್ಮ ಮೂರು ಜನಕ್ಕೂ ಹೇಗೆ ರೇಗಿಸ್ತಿದ್ರು ಅಂತ, ಸಂತೆಲಿ ಇಟ್ಕೊಂಡು ಮಾರ್ಬಿಡಿ ಅಂತೆಲ್ಲ ಹೇಳ್ತಾ ಇದ್ರು. ಹಾಗೆ ಇದನ್ನೆಲ್ಲ ತಗೊಂಡು ಊರ ಕಡೆ ಬಂದ್ವಿ. ಇದಾಗಿತ್ತು ನನ್ನ ಸಂಡೇ ವ್ಲಾಗು. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.